ನಮಸ್ಕಾರ ಎಲ್ಲರಿಗೂ, welcome to my channel. ಇವತ್ತು ಗೌರಿಬಿದನೂರಿನ ಕಡೆಗೆ ಹೋಗ್ತಾ ಇದ್ದೀವಿ. ನಮ್ಮ ಪಯಣ ಗಾಡೀಲಿ 4 ಮೆಂಬರ್ಸ್ ಹೋಗ್ತಾ ಇದ್ವಿ. ಮೆಟ್ರೋ ಸ್ಟೇಷನ್ ಅಲ್ಲಿ ಪಾರ್ಕಿಂಗ್ ಹಾಕ್ಬಿಟ್ಟು ನಾವು ಮೆಟ್ರೋಗೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಹಾಗಾಗಿ ಮೆಟ್ರೋ ಸ್ಟೇಷನ್ ಅಲ್ಲಿ ನಮ್ಮ ಕಾರ್ ಪಾರ್ಕಿಂಗ್ ಹಾಕ್ಬಿಟ್ಟು ಎಕ್ಸಲೇಟರ್ ಅಲ್ಲಿ ಹೋಗ್ತಾ ಇದ್ದೀವಿ. ಮತ್ತೆ ಲಿಫ್ಟ್ ಎಲ್ಲ ಬೇಡ ಅಂದ್ಬಿಟ್ಟು ಮತ್ತೆ ನೋಡಿ ದಸರಾ ಹಾಲಿಡೇಸ್ ಹೋಗ್ತಾ ಇದ್ದೀವಿ ನಾವು ಗೌರಿಬಿದನೂರ್ಗೆ. ಹಾಗಾಗಿ ಮೆಟ್ರೋ ಸ್ಟೇಷನ್ ಅಲ್ಲಿ ರಂಗೋಲಿ ಹಾಕಿದ್ರು, ದಸರಾದು, ಅಂಬಾರಿದು, ಆನೆದು ರಂಗೋಲಿ ಎಲ್ಲಾನು ಸಖತ್ತಾಗಿತ್ತು. ಯಾರು ಮಾಡಿದ್ರೋ ಏನೋ ಗೊತ್ತಿಲ್ಲ. ಮತ್ತೆ ಪೂಜೆ ಎಲ್ಲ ಮಾಡಿದ್ದು. ಅಲ್ಲಿ ಒಂದು ಫ್ಲೈ ರೋಬೋ ಇತ್ತು, ಅದು ಕೂಡ ಪೂಜೆ ಮಾಡಿ ಹೂವಾರ ಹಾಕಿದ್ರು. ನಮ್ ಟ್ರೈನ್ ಆಲ್ರೆಡಿ ಫಸ್ಟ್ ಟ್ರೈನ್ಗೆ ಹೋಗ್ತಾ ಇದೀವಿ ನಾವು. ಮತ್ತೆ ಇಲ್ಲಿ ಆರಾಮಾಗಿ ಬೈಯಪ್ಪನಹಳ್ಳಿ ಮೆಟ್ರೋ ಸ್ಟೇಷನ್ ಅಲ್ಲಿ ಕೂಡ ಒಂದು ರೋಬೋ ಮಾಡಿದ್ರು. ನಮ್ ಟ್ರೈನ್ ತುಂಬಾ ಲೇಟು ಅಂತ ಮೆಟ್ರೋ ಆಯ್ತು, ಗಾಡಿ ಆಯ್ತು, ಇವಾಗ ಟ್ರೈನಲ್ಲಿ ಹೋಗೋಣ ಅಂತ ಡಿಸೈಡ್ ಆಯ್ತು. ಟ್ರೈನ್ ಬಂತು. ಮತ್ತೆ ನಾವು ಗೌರಿಬಿದನೂರಿಗೆ ಬಂದ್ವಿ, ನಡ್ಕೊಂಡು ಹೋಗ್ತಾ ಇದ್ದೀವಿ. ತುಂಬಾ ರಶ್ ಇತ್ತು, ಹಾಗಾಗಿ ಟ್ರೈನ್ ಒಳಗಡೆ ವಿಡಿಯೋ ಮಾಡೋಕ್ಕಾಗ್ಲಿಲ್ಲ. ಟ್ರೈನು ಬರೋದು ಲೇಟ್ ಆಯ್ತು ಅಂತ ನನ್ನ ಮಗಳು ಟೀ ಬೇರೆ ಕೊಡ್ಸಿದ್ಲು, ಕುಡ್ಕೊಂಡು. ಮತ್ತೆ ಟ್ರೈನು ಹೋಯ್ತು, ಮತ್ತೆ ಕಾರು ಬಂತು. ನನ್ನ ತಮ್ಮ ಕರ್ಕೊಂಡು ಹೋಗೋದಕ್ಕಂತ ಬಂದಿದ್ದ, ಕರ್ಕೊಂಡೋಗಿ ಮನೆಗೆ. ಆಮೇಲೆ ಗಾಡಿಗೆಲ್ಲ ಪೂಜೆ ಮಾಡಿ, ದಸರಾ ಟ್ರಿಪ್ ಅಲ್ವಾ, ಹಾಗಾಗಿ ಗಾಡಿಗಳಿಗೆಲ್ಲ ಪೂಜೆ ಮಾಡಿರ್ಲಿಲ್ಲ. ನಾವು ಹೋದ್ಮೇಲೆ ಪೂಜೆ ಮಾಡಕ್ ರೆಡಿ ಆಗಿದ್ರು, ರೆಡಿ ಮಾಡ್ತಾ ಇದ್ರು. ನಾವು ಹೋಗಿ ಹೆಲ್ಪ್ ಮಾಡಿದ್ವಿ ಗಾಡಿಗೆ. ಇದು ನಮ್ಮಪ್ಪ ಕೊಡ್ಸಿರೋ ಗಾಡಿ, ಕ್ಯೂಟ್ ಗಾಡಿ. ಮತ್ತೆ ಇದು ಕಾರು, ನನ್ನ ಅಳಿಯಂದು ಸೆಂಟ್ರಲ್ ಇದೆ ನೋಡಿ ಸೈಕಲ್ಲು. ಮತ್ತೆ ನನ್ನ ತಮ್ಮ ಎಲ್ಲ ಪೂಜೆ ಮಾಡಿದ್ರು. ತುಂಬಾನೇ ಬಿಸಿಲು, 11:30 ಆಗಿದೆ ಅಷ್ಟೊತ್ತಿಗೆ, ಅಷ್ಟೊಂದು ಬಿಸಿಲಿದೆ. ಇನ್ನ 2 ಗಂಟೆ 3 ಗಂಟೆಗೆ ಇನ್ನೆಷ್ಟು ಬಿಸಿಲಿರ್ಬೇಡ. ಹಂಗೋ ಹಿಂಗೋ ಪೂಜೆ ಎಲ್ಲ ಮಾಡಿ ನನ್ನ ತಮ್ಮ ಕುಂಬಳಕಾಯಲ್ಲಿ ದೃಷ್ಟಿ ತೆಗಿತಾ ಇದ್ದಾನೆ. ಅವನ ಕೈಲಿ ಎತ್ತಕ್ ಆಗ್ಲಿಲ್ಲ ಅಂತ ಅಂದ್ಬಿಟ್ಟು ದೃಷ್ಟಿ ತೆಗೆದ್ಬಿಟ್ಟು ಅವ್ರ ಬಾವ ಕೈಲಿ ಕೊಟ್ಬಿಟ್ಟ ಹೊಡಿಯೋದಕ್ಕೆ. ಅವನ ಕೈಲಿ ಹೊಡಿಯಕ್ ಆಗ್ಲಿಲ್ಲ ಅಂದ್ಬಿಟ್ಟು ನಮ್ಮ ಯಜಮಾನ್ರು ನಾನ್ ರೆಡಿ ಅಂತ ಬಂದ್ರು, ಹೊಡೆದ್ರು ಕುಂಬಳಕಾಯಿ. ಇರೋ ಬರೋ ದೃಷ್ಟಿ ಎಲ್ಲ ಹೊರ್ಟೋಯ್ತು ಅಂತ ಹೇಳಿ. ಮತ್ತೆ ನೋಡಿ ಅಲ್ಲಿ ಕಾಯಿನ್ಸ್ ಎಲ್ಲ ಹಾಕಿದ್ವಲ್ಲ, ಅದ್ರೊಳಗಡೆ ಬೇರೆ ಯಾರು ಹುಡುಗರೇ ಇರ್ಲಿಲ್ಲ ಅಲ್ಲಿ ಬಂದು ತಗೊಳ್ಳೋದಕ್ಕೆ, ಅದಕ್ಕೆ ಅವರೇ ತಗೊಂಡ್ರು. ಮತ್ತೆ ಅದಾದ್ಮೇಲೆ ಬಂದ್ರು ಕೆಲವು ಮಕ್ಕಳು, ಪಕ್ಕದ ಮನೆಯವರು, ಅವರೆಲ್ಲ ಸ್ವೀಟ್ ತಗೊಂಡು ಹೋದ್ರು. ಮತ್ತೆ ಅದೇ ಕಾಯಿನ್ ನ ದೇವಸ್ಥಾನಕ್ಕೆ ಹೋಗಿದ್ವಿ ನೆಕ್ಸ್ಟ್ ಡೇ, ಅಲ್ಲಿ ಉಂಡಿಲ್ ಹಾಕಿದ್ವಿ. ನನ್ನ ತಮ್ಮ ಕಾರ್ ತೆಗಿತಾ ಇದ್ದಾನೆ, ನಿಂಬೆ ಹಣ್ಣು ಇಟ್ಟು ತುಳಸಿ ಇರೋ ಬರೋ ದೃಷ್ಟಿ ಕೂಡ ಹೊರಟೋಯ್ತೆಲ್ಲಾನು. ಮತ್ತೆ ನಮ್ಮ ಹಸ್ಬೆಂಡು ಗಾಡಿ ತೆಗಿತಾ ಇದ್ದಾರೆ. ಗಾಡಿ ಅವರು ಇವರು ಎಲ್ಲ ಫುಲ್ ಪೂಜೆ ಎಲ್ಲ ಆಯ್ತು. ನೆಕ್ಸ್ಟು ಇನ್ನೇನು ಇರುತ್ತೆ, ನೆಕ್ಸ್ಟು ಇನ್ನ ಮನೆಯಲ್ಲಿ ಪೂಜೆ ಮುಗಿಸಿ, ಪೂಜೆ ಎಲ್ಲ ಮನೆಯಲ್ಲೂ ಮುಗಿಸಿದ್ವಿ 12 ಗಂಟೆ ಒಳಗಡೆ. ಮತ್ತೆ ನೆಕ್ಸ್ಟು ಬಂತು ಕಬಾಬು, ಬೋಟಿ ಸಾರು, ಕಬಾಬು ಎಲ್ಲ ಬಾರಿಸಿದ್ವಿ. ಸಖತ್ತಾಗಿತ್ತು ಇವತ್ತಿನ ದಿವಸ ಅಂತನೂ. ಹಬ್ಬ ಎಲ್ಲಾರ್ಗು ಹೆಂಗ್ ಮಾಡಿದ್ರಿ? ನಾವಂತೂ ಸಖತ್ತಾಗಿ ಸೆಲೆಬ್ರೇಷನ್ ಮಾಡಿದ್ರಿ. ಹೆಂಗಿತ್ತು ಗೌರಿಬಿದನೂರಿನ ಪಯಣ? Thank you so much.